ಪೌರುಷಾಶ್ವಕ್ಕಾಶೆ ಛಾಟಿ ಭಯ ಕಡಿವಾಣ, ಹಾರಾಟವದರದಾ ವೇಧೆಗಳ ನಡುವೆ ಧೀರನೇರಿರೆ, ಹೊಡೆತ ಕಡಿತವಿಲ್ಲದೆ ಗುರಿಗೆ ಸಾರುವುದು ನೈಜದಿಂ ಮಂಕುತಿಮ್ಮ. ಮಂಕುತಿಮ್ಮನವರು ಮನಸ್ಸನ್ನು ಕುದುರೆಗೆ ಹೋಲಿಸುತ್ತಾರೆ. ನಮ್ಮ ಮನಸ್ಸು ಒಂದು ಚಂಚಲವಾದ ಕುದುರೆಯಂತೆ. ಅದನ್ನು ನಮ್ಮ ಆಸೆಗಳು, ಅಂದರೆ ನಾವು ಬಯಸುವ ವಿಷಯಗಳು ಚಾವಟಿಯಂತೆ ಓಡಿಸುತ್ತವೆ. ನಮ್ಮ ಕನಸುಗಳು ಮತ್ತು ಗುರಿಗಳು ನಮ್ಮನ್ನು ಮುಂದಕ್ಕೆ ತಳ್ಳುತ್ತವೆ. ಅವು ನಮ್ಮನ್ನು ಪ್ರೇರೇಪಿಸುತ್ತವೆ. ಆದರೆ ಭಯವು ಕಡಿವಾಣದಂತೆ ನಮ್ಮನ್ನು ನಿಯಂತ್ರಿಸುತ್ತದೆ. ನಮ್ಮಲ್ಲಿರುವ ಭಯ, ಉದಾಹರಣೆಗೆ ಸೋಲುವ ಭಯ, ನಮ್ಮನ್ನು ತಪ್ಪು ದಾರಿಯಲ್ಲಿ ನಡೆಯದಂತೆ ತಡೆಯುತ್ತದೆ. ಇದು ನಮ್ಮನ್ನು ಎಚ್ಚರಿಕೆಯಿಂದಿರಲು ಮತ್ತು ಅಪಾಯಗಳಿಂದ ದೂರವಿರಲು ಸಹಾಯ ಮಾಡುತ್ತದೆ. ಆದ್ದರಿಂದ ನಾವು ಏನನ್ನಾದರೂ ಸಾಧಿಸಬೇಕಾದರೆ ನಮ್ಮಲ್ಲಿ ಆಸಕ್ತಿ ಮತ್ತು ಧೈರ್ಯ ಎರಡೂ ಇರಬೇಕು. ಆಸಕ್ತಿ ಎಂದರೆ ನಮ್ಮ ಗುರಿಯ ಬಗ್ಗೆ ಬಲವಾದ ಬಯಕೆ, ಅದನ್ನು ಸಾಧಿಸುವ ಛಲ. ಧೈರ್ಯ ಎಂದರೆ ಭಯವನ್ನು ಮೀರಿ ಮುಂದುವರಿಯುವ ಶಕ್ತಿ. ಈ ಎರಡೂ ಗುಣಗಳು ನಮ್ಮಲ್ಲಿದ್ದರೆ ನಾವು ಯಾವುದೇ ಗುರಿಯನ್ನು ಸಾಧಿಸಬಹುದು. ನಮ್ಮ ಆಸೆಗಳು ಚಾವಟಿಯಂತೆ ನಮ್ಮನ್ನು ಮುಂದಕ್ಕೆ ತಳ್ಳುತ್ತವೆ ಮತ್ತು ಭಯವು ಕಡಿವಾಣದಂತೆ ನಮ್ಮನ್ನು ತಪ್ಪು ದಾರಿಯಲ್ಲಿ ನಡೆಯದಂತೆ ತಡೆಯುತ್ತದೆ. ಮಂಕುತಿಮ್ಮನವರು ಜೀವನದಲ್ಲಿ ಬರುವ ಕಷ್ಟಗಳನ್ನು ವೇಧೆಗಳಿಗೆ ಹೋಲಿಸಿದ್ದಾರೆ. ನಮ್ಮ ಜೀವನದಲ್ಲಿ ಬರುವ ಕಷ್ಟಗಳು ನಮ್ಮನ್ನು ಪರೀಕ್ಷಿಸುವ ಮತ್ತು ಬಲಪಡಿಸುವ ಸಾಧನಗಳಿದ್ದಂತೆ. ಈ ಕಷ್ಟಗಳ ನಡುವೆಯೂ ನಾವು ನಮ್ಮ ಗುರಿಯನ್ನು ಮರೆಯದೆ ಪ್ರಯತ್ನಿಸಬೇಕು. ವೇಧೆಗಳು ಅಂದರೆ ಪರೀಕ್ಷೆಗಳು. ನಮ್ಮ ಜೀವನದಲ್ಲಿ ಬರುವ ಕಷ್ಟಗಳು ನಮ್ಮ ತಾಳ್ಮೆ, ಧೈರ್ಯ ಮತ್ತು ಸಾಮರ್ಥ್ಯವನ್ನು ಪರೀಕ್ಷಿಸುತ್ತವೆ. ಇವು ನಮ್ಮನ್ನು ಇನ್ನಷ್ಟು ಬಲಶಾಲಿಗಳನ್ನಾಗಿ ಮಾಡುತ್ತವೆ. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದು ಗುರಿ ಇರಬೇಕು. ಆ ಗುರಿಯನ್ನು ತಲುಪಲು ನಾವು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಕಷ್ಟಗಳು ಬಂದಾಗ ನಾವು ಧೃತಿಗೆಡದೆ ಗುರಿಯತ್ತ ಸಾಗಬೇಕು. ಕಷ್ಟಗಳು ಎದುರಾದಾಗ ನಾವು ಪ್ರಯತ್ನವನ್ನು ಬಿಡಬಾರದು. ಪ್ರಯತ್ನ ನಿರಂತರವಾಗಿರಬೇಕು. ಸೋಲುಗಳು ಬಂದರೂ ಪ್ರಯತ್ನವನ್ನು ಮುಂದುವರಿಸಬೇಕು. ಧೈರ್ಯಶಾಲಿಯಾದ ವ್ಯಕ್ತಿಯು ಕಷ್ಟಗಳನ್ನು ಎದುರಿಸಿ ತನ್ನ ಗುರಿಯನ್ನು ಸಾಧಿಸುತ್ತಾನೆ. ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಬರುವ ಕಷ್ಟಗಳನ್ನು ಎದುರಿಸಲು ಸಿದ್ಧನಾಗಿದ್ದರೆ ಅವನು ಖಂಡಿತವಾಗಿಯೂ ತನ್ನ ಗುರಿಯನ್ನು ಸಾಧಿಸುತ್ತಾನೆ. ಕಷ್ಟಗಳು ನಮ್ಮನ್ನು ದುರ್ಬಲಗೊಳಿಸುವ ಬದಲು ನಮ್ಮನ್ನು ಬಲಪಡಿಸುತ್ತವೆ. ಅವು ನಮ್ಮಲ್ಲಿನ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತವೆ ಮತ್ತು ನಮ್ಮ ಗುರಿಯನ್ನು ಸಾಧಿಸಲು ನಮಗೆ ಸಹಾಯ ಮಾಡುತ್ತವೆ. ಮನುಷ್ಯನು ಯಾವುದೇ ತೊಂದರೆಗಳಿಗೆ ಹೆದರುವುದಿಲ್ಲ ಮತ್ತು ತನ್ನ ಗುರಿಯನ್ನು ಮುಟ್ಟುವವರೆಗೂ ಪ್ರಯತ್ನಿಸುತ್ತಾನೆ. ಧೈರ್ಯಶಾಲಿಯಾದ ವ್ಯಕ್ತಿಯು ಯಾವುದೇ ತೊಂದರೆಗಳಿಗೆ ಹೆದರುವುದಿಲ್ಲ. ಅವನು ತನ್ನ ಗುರಿಯನ್ನು ಸಾಧಿಸುವವರೆಗೂ ಪ್ರಯತ್ನಿಸುತ್ತಾನೆ. ಸೋಲು ಅವನನ್ನು ನಿರುತ್ಸಾಹಗೊಳಿಸುವುದಿಲ್ಲ.
ಅವನು ತನ್ನ ತಪ್ಪುಗಳಿಂದ ಕಲಿಯುತ್ತಾನೆ ಮತ್ತು ಮತ್ತಷ್ಟು ಪ್ರಯತ್ನಿಸುತ್ತಾನೆ. ನಾವು ನಮ್ಮ ಗುರಿಯನ್ನು ಸಾಧಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಿದರೆ ನಾವು ಅದನ್ನು ಖಂಡಿತವಾಗಿಯೂ ತಲುಪುತ್ತೇವೆ. ನಮ್ಮ ಪ್ರಯತ್ನದಲ್ಲಿ ಯಾವುದೇ ಕೊರತೆ ಇರಬಾರದು. ನಾವು ನಮ್ಮೆಲ್ಲ ಶಕ್ತಿಯನ್ನು ಮತ್ತು ಸಾಮರ್ಥ್ಯವನ್ನು ಬಳಸಿ ಪ್ರಯತ್ನಿಸಬೇಕು. ನಾವು ನಮ್ಮ ಜೀವನದಲ್ಲಿ ಧೈರ್ಯ, ಪ್ರಯತ್ನ ಮತ್ತು ಆತ್ಮವಿಶ್ವಾಸ ಎಂಬ ಮೂರು ಗುಣಗಳನ್ನು ಅಳವಡಿಸಿಕೊಂಡರೆ ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸಬಹುದು. ಮಂಕುತಿಮ್ಮನವರ ಕಗ್ಗವು ನಮಗೆ ಜೀವನದ ಕಷ್ಟಗಳನ್ನು ಎದುರಿಸಲು ಮತ್ತು ನಮ್ಮ ಗುರಿಯನ್ನು ತಲುಪಲು ಪ್ರೇರಣೆ ನೀಡುತ್ತದೆ.